ಅಷ್ಟೇ ಅಷ್ಟೇ, ಮ್ಯಾಟ್ರ್ ಏನೂ ಇಲ್ಲ, ಮ್ಯಾಟ್ರೆಲ್ಲ ಹೇಳಿದ್ದಾರೆ. ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಲಗೈ ಮುಖಂಡರಿಗೆ ವಂದಿಸ್ತಾ, ಏನು ಇವತ್ತು ಪತ್ರಿಕಾ ಮಾಧ್ಯಮದ ಕರೆದಿದ್ದಾರೆ, ಈ ವಿಚಾರ ಇಷ್ಟೇ. ಇಷ್ಟೊತ್ತು ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ, ಸ್ವತಂತ್ರ ಬಂದು 75 ವರ್ಷ ಆಗಿ ಅಮೃತ ಮಹೋತ್ಸವವನ್ನು ನಡೀತಾ ಇದೆ. ಎಲ್ಲ ಜನಾಂಗಕ್ಕೂ, ಈಗ ಬೋವಿ ಜನಾಂಗಕ್ಕೆ ನಮ್ಮ ಸ್ನೇಹಿತರು ಹೇಳಿದ್ದಾರೆ, ಬೋವಿ ಜನಾಂಗಕ್ಕೂ ಕೊಟ್ಟಿದ್ದಾರೆ ಈ ಕೋಲಾರ ಜಿಲ್ಲೆಯಲ್ಲಿ 2 ಸರ್ತಿ. ಮತ್ತು ಲೆಫ್ಟ್ ಅವ್ರಿಗೂ 40 ವರ್ಷದಿಂದ ಕೊಟ್ಟಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಜನಾಂಗಕ್ಕೆ ಕೊಟ್ಟಿಲ್ಲ ಅನ್ನೋ ಒಂದು ವಾದ ನಮ್ದಷ್ಟೇ. ಹಾಗಾಗಿ ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಜನಾಂಗದಲ್ಲಿ ಯಾರಿಗಾದರೆ ಆಗಿರಲಿ, ನಮಗೆ ಪಕ್ಷಭೇದ ಇಲ್ಲ, ಅವ್ರವ್ರ ವೈಯಕ್ತಿಕವಾಗಿ ಹೇಳ್ಕೋಬೋದು, ನಮಗೆ ಪಕ್ಷಭೇದ ಇಲ್ಲ. ಬಲಗೈ ಜನಾಂಗದಲ್ಲಿ ಯಾರಿಗೇ ಕೊಟ್ಟರು ಕಾಂಗ್ರೆಸ್ ಪಕ್ಷದಿಂದ ನಾವೆಲ್ಲರೂ ಒಟ್ಟಿಗೆ
ಒಕ್ಕೋಲ್ಲ.
ಸಹಕಾರ ಮಾಡಿ ಪಕ್ಷಕ್ಕೆ ದುಡಿತೀವಿ. ಇಲ್ಲ ಅಂದರೆ ಇದನ್ನು ಮೀರಿ ಏನಾದರೂ ಬೇರೆಯವ್ರು ಕೊಟ್ಟರೆ ರೈಟ್ ಕಮ್ಯುನಿಟಿ ಏನು ಅನ್ನೋದು ಅವಾಗವಾಗ ಒಂದೊಂದು ಸರ್ತಿ ನಾವು ತೋರಿಸ್ತಾ ಇರ್ತೀವಿ. ಈ ಸರ್ತಿನೂ ನಮ್ಮ ಬಲ ಪ್ರದರ್ಶನ ತೋರಿಸ್ತೀವಿ. ಯಾಕಂದರೆ ಇದನ್ನು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ಕೋಲಾರಲ್ಲಿ ಒಂದು ಪತ್ರಿಕೆಯಲ್ಲಿ ಯಾರೋ ಒಬ್ಬರು ಸ್ನೇಹಿತರೇನೋ ಮಾತಾಡಿದ್ರು ವಿಚಾರ, ಬಲಗೈ ಜನಾಂಗದಲ್ಲಿ ಎಲ್ಲಮ್ಮ ಬಳಗದವ್ರು ಕೊಡಿ. ನಮಗೆ ಎಲ್ಲಮ್ಮ ಬಳಗನೂ ಇಲ್ಲ, ಇನ್ನೊಮ್ಮ ಬಳಗನೂ ಇಲ್ಲ, ನಮ್ಮದೆಲ್ಲ ಒಂದೇ ಬಳಗ, ಬಲಗೈ ಬಳಗ. ಬಲಗೈ ಜನಾಂಗದಲ್ಲಿ ಯಾರಿಗೇ ಕೊಟ್ರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಕೆಲಸ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಮಾಧ್ಯಮದ ಮುಖಾಂತರ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಇದೊಂದು ಎಚ್ಚರಿಕೆ ಅನ್ಕೋಬೋದು. ಎಲ್ಲ ಇದಕ್ಕೆ ಇದ್ರ ಜೊತೆ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರು ಇದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಕೊತ್ತೂರು ಮಂಜು ಅವರು ಎಲ್ಲೇ ಇದ್ರು, ಮುಳಬಾಗಿಲಿನಲ್ಲಿ ಶಾಸಕರಾಗಿದ್ದಾಗೂ ಇಲ್ಲಿರ್ತಕ್ಕಂಥ TPS ಆಗಿರ್ಬೋದು, ZPಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ಕೌನ್ಸಿಲರ್ಸ್ ಆಗಿರ್ಬೋದು, ಎಲ್ಲರನ್ನೂ ದಲಿತ ಜನಾಂಗದಲ್ಲಿ ಅತಿ ಹೆಚ್ಚಾಗಿ ಏನು SCಗಳನ್ನು ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಇದನ್ನು ವಾಯ್ಸ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಾವು ಇಷ್ಟೇ ಹೇಳ್ತಾ ಇರೋದು, ಬಲಗೈ ಜನಾಂಗಕ್ಕೆ ಈ ಸರ್ತಿ MP ಸೀಟನ್ನು ಅನೌನ್ಸ್ ಮಾಡಬೇಕು. ಅದು ಯಾರಿಗೇ ಕೊಡಲಿ, ನಾವೆಲ್ಲ ಇನ್ನೂ ಒಂದು ಸರ್ತಿ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ ಕಾಂಗ್ರೆಸ್ ಸಪೋರ್ಟ್ ಬರೋಕ್ಕೆ, ಯಾಕಂದ್ರೆ ನಮ್ಮಲ್ಲಿ ಭಿನ್ನ ಭೇದಗಳು ಟ್ರೈ ಮಾಡ್ತಾ ಇದ್ದಾರೆ, ಚಿಕ್ಕದು ದೊಡ್ಡದು ಇವೆಲ್ಲ ನಾವು ಬದಿಗೊತ್ತಿ ಪಕ್ಷಕ್ಕೆ ದುಡಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾತಾಡ್ತೀನಿ.
ಮುತ್ತೂರಿಗೆಲ್ಲ ಟಿಕೆಟ್ ಕೊಡಿದಾಗ ನೀವೆಲ್ಲ ಈಚೆ ಬರಲಿಲ್ಲ ಯಾಕೆ?
ಸರ್
ಮುತ್ತೂರಿಗೆಲ್ಲ ಟಿಕೆಟ್ ತಪ್ಪಿದಾಗ ನೀವೆಲ್ಲ ಈ ಧ್ವನಿನೇ
ಅವ್ರು ಲೋಕಲ್
ಸರ್ ಸರ್ ಇರಿ ಇರಿ, ಇದು ಇಲ್ಲಿ ನೋಡಿ, ಮುದುಗಂಗಾರ್ ಕೊಟ್ಟಾಗ ಸರ್ ನಾವು ಇದ್ದೀವಿ ಸರ್.
ಅವ್ರು ಲೋಕಲ್ ಅಲ್ಲ, ಹೋಗ್ಲೇ ಲೋಕಲ್ ಅವ್ರು ಅಲ್ವಾ? ಹಾಂ, ಲೋಕಲ್ ಅವ್ರು ಕೊಡಿ.
ಈಗ ಮುದುಗಂಗಾರ್ಗೆ ಸೀಟ್ ಕೊಟ್ಟಿದ್ದು ಹೆಂಗಂದ್ರೆ ಮುಳಬಾಗಿಲ್ಗೆ ಸಂಬಂಧನೇ ಇಲ್ಲ, ಮುಳಬಾಗಿಲ್ಗೆ ಆತನ ಸಂಬಂಧನೇ ಬಂದಿಲ್ಲ.
ಸಮುದಾಯನೇ ಯಾಕೆ ನಾವು ನಮಗೆ ಕೊಡೋದು ಸರ್?
ತಾಲೂಕೇ ಅಲ್ವಲ್ಲ, ಡಿಸ್ಟಿಕ್ಕೇ ಅಲ್ವಲ್ಲ, ತಾಲೂಕಲ್ಲ, ನಮ್ಮ ಡಿಸ್ಟಿಕ್ಕೇ ಅಲ್ವಲ್ಲ.
ಇಲ್ಲಿ ನೋಡಿ, ಇಲ್ಲಿ ಹಿರಿಯ ಎಷ್ಟು ಜನ ಇದ್ದಾನೆ, ವೆಂಕಟರಮಣ್ಣ ಇದ್ದಾನೆ, ನಾವಿದ್ದೀವಿ, ನಾವು ಎಲ್ಲ ಹಾಸ್ಪಿಟ್ಲ್ ತಾನೆ, ಬಲಗೈಯಲ್ಲಿ ನಮಗೂ ಕೊಡ್ಬೋದು ತಾನೆ.
ಅವಾಗ ಬೇರೆ ಅವ್ರಿಗೆ ಅವಕಾಶ ಕೊಟ್ರೆ ನಮ್ಮ ತಾಲೂಕಲ್ಲಿ ಇರೋರೆಲ್ಲ ಏನಾಯ್ತು?
ನಾವು ಮೂರು ಟರ್ಮಿಂದ ನಾವು ನಿಲ್ತಾ ಇದ್ದೀವಿ MLAಗೆ, ನಮ್ಗೆ ಕೊಡ್ಬೋದಲ್ಲ. ಹಾಂ, ಯಾರೋ ಕೋಲಾರ ಅಲ್ಲ, ಕೋಲಾರಿಂದ ಅದು ಕೋಲಾರು ಅಲ್ಲ, ಇರೋದು ಬೆಂಗಳೂರಲ್ಲೇ ಅಲ್ಲ.
ಜಿಲ್ಲೆನೇ ಅಲ್ಲ.
ಆತನು ಬಂದ್ಬಿಟ್ಟು ಈ ನಿಂತ್ಕೊಬಿಟ್ರೆ ನಾವು ಹೆಂಗೆ ಮತ ಹಾಕೋದು?